ಬಂಧುಗಳೇ ನಮಸ್ಕಾರ, ನಾನು ಶ್ರೀನಿವಾಸ್ ಸುದ್ದಿಮಿತ್ರ ಮಾತಾಡ್ತಾ ಇದ್ದೀನಿ. ಒಳ್ಳೆ ಒಳ್ಳೆ ವಿಚಾರಗಳನ್ನ ತಗೊಂಡು ಸಾರ್ವಜನಿಕವಾಗಿ ಸಾರ್ವಜನಿಕರು ಎಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇರತಕ್ಕಂಥ ಆ ವಿಚಾರಗಳು ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಪ್ರತಿಯೊಂದು ವಿಡಿಯೋ ಮುಖಾಂತರ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಮೂಲ್ಯವಾದ ಕಮೆಂಟ್ಗಳನ್ನು ಹಾಕಿ ಅಂತ ಕೇಳ್ತಾ, ಮೊನ್ನೆ ಅಷ್ಟೇ ಒಂದು ಪ್ರೊಮೋ ನಾನು ಪೋಸ್ಟ್ ಮಾಡಿದ್ದೆ. ಕಾರ್ಟ್ರೇಜ್ ರೀಫಿಲ್ಲಿಂಗ್ ಮತ್ತು ಕಂಪ್ಯೂಟರ್ ಖರೀದಿ ಅಂತ ಹೇಳ್ಬಿಟ್ಟು ಲಕ್ಷಗಟ್ಟಲೆ ಬಿಲ್ಗಳು ಮಾಡಿದ್ದಾರೆ ಅಂತ ಹೇಳಿ ಅಂತ. ಇಲ್ಲಿ ಕಾರ್ಟ್ರೇಜ್ ರೀಫಿಲ್ಲಿಂಗು ಹೇಗೆ ಅಂತ ಹೇಳಿದರೆ ಅದ್ರ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಇದೆ. ಯಾಕೆ ಅಂತ ಹೇಳಿದರೆ ನನ್ನ ಹತ್ರನೂ ಸಿಸ್ಟಮ್ ಇರೋದ್ರಿಂದ, ಪ್ರಿಂಟರ್ ಇರೋದ್ರಿಂದ, ನಾನು ಅದನ್ನ ಬಳಸ್ತಾ ಇರೋದ್ರಿಂದ ಸಣ್ಣ ಮಾಹಿತಿ ಇದೆ. ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಬೇಕು ಅಂದರೆ ತಗೊಳ್ಳೋಣ, ಅದು ಬೇರೆ ವಿಚಾರ. ಇಲ್ಲೇನು ಅಂತ ಹೇಳಿದರೆ ತುಂಬ ಇಂಟ್ರೆಸ್ಟಿಂಗಾಗಿ ನೀವು ಗಮನಿಸಬೇಕಾಗಿರೋ ಅಂಶ ಏನು ಅಂತ ಹೇಳಿದರೆ, ಒಂದು ಕಾರ್ಟ್ರೇಜ್ ರೀಫಿಲ್ ಮಾಡಲಿಕ್ಕೆ 300ರಿಂದ 350 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದರಲ್ಲಿ ಬೇರೆ ಬೇರೆ ಮಾಡಲ್ಸ್ ಬರುತ್ತೆ, 12A ಅಂತ ಬರುತ್ತೆ, 8, 8BA ಅಂತ ಏನೋ ಬರುತ್ತೆ, ಸಮಥಿಂಗ್. ಕೆಲವು 2,500 ಕಾಪಿ ಒಂದು ಸರ್ತಿ ಕಾರ್ಟ್ರೇಜ್ ರೀಫಿಲ್ ಆದಾಗ ಬಂದರೆ, ಕೆಲವು 1,500 ಬರ್ತವೆ, ಅದಕ್ಕಿಂತ ಕಮ್ಮಿ ಬರ್ತಕ್ಕಂಥವು ಇರಬಹುದು. ಆವರೇಜ್ ಲೆಕ್ಕಾಚಾರ 1,500 ಕಾಪಿ ಪರ್ ಕಾರ್ಟ್ರೇಜಿಗೆ ಬರುತ್ತೆ ಅಂತ ನಾವು ಭಾವಿಸೋದಾದರೆ, ಹೊನ್ನಾಳಿ ಪುರಸಭೆಯಲ್ಲಿ ನಿಮಗೆ ಏನೋ ಅದನ್ನ ಏನು ಬಿಲ್ ಮಾಡಿದಾರಲ್ಲ ಅದನ್ನು ಅದೇ ಕೇಳಲಿಕ್ಕೆ ತುಂಬಾ ವಿಚಿತ್ರ ಅನಿಸುತ್ತೆ. ಯಾಕೆ ಅಂತ ಹೇಳಿದರೆ, ಒಂದು ದಿವಸಕ್ಕೆ 1,30,000ಕ್ಕಿಂತ ಅಧಿಕ ಕಾಪಿಗಳನ್ನ ಪ್ರಿಂಟ್ ತೆಗೆಯುವಷ್ಟು ಒಂದು ತಿಂಗಳಿಗೆ ಕಾರ್ಟ್ರೇಜ್ಗಳನ್ನ ರೀಫಿಲ್ ಮಾಡಿಸಿದ್ದಾರೆ. ಏನಕ್ಕೆ ಅಷ್ಟಕ್ಕೊಂದು ರೀಫಿಲ್ ಮಾಡಿದ್ದೀರಾ? ಪ್ರಿಂಟ್ ತೆಗೆದು ತೆಗೆದು ಯಾವ ದೇಶ ಉದ್ಧಾರ ಮಾಡಿದ್ದೀರಾ ನೀವು? ಏನು ರೀ ಪ್ರಿಂಟ್ ಏನು ಮಾಡಿದ್ದೀರಿ ಅಷ್ಟೊಂದು? ಪ್ರಿಂಟ್ ಮಾಡಿರಬೇಕಲ್ವಾ? ಏನು ಪ್ರಿಂಟ್ ಮಾಡಿದ್ದೀರಾ? ಆಯಿತು, ಕಾರ್ಟ್ರೇಜನ್ನು ನಾವು ಸರ್ವೀಸಿಗೆ ಅಥವಾ ರೀಫಿಲ್ಲಿಗೆ ಅಂತ ಕೊಟ್ಟಾಗ ಸಮ್ಟೈಮ್ಸ್ ಅದು ಅಲ್ಲಿ ಸಣ್ಣ ಪುಟ್ಟ ರಿಪೇರಿಗಳು ಇತ್ತು ಅಂತ ಹೇಳಿದರೂ ಕೂಡ ಕಾರ್ಟ್ರೇಜಲ್ಲಿ ಡ್ರಮ್ ಹಾಕೋದಿರುತ್ತೆ, ಬ್ಲೇಡ ಅಂತ ಹೇಳ್ತಾರೆ ಅದನ್ನು ಹಾಕೋದಿರುತ್ತೆ, ಏನೋ ಸಮಥಿಂಗ್ ಆ ಥರದ್ದೆಲ್ಲ ಹಾಕಬೇಕು ಅಂತ ಹೇಳಿದ್ರೆ ಅದನ್ನು ಒಂದು ಸರ್ತಿ ಹಾಕ್ಸಿರೋ ಒಂದು 4 ಸರ್ತಿ ಮತ್ತೆ ಅದನ್ನು ನಾವು ನೀಟಾಗಿ ಬಳಸ್ಬೋದು. ಅಂಥ ಕ್ರಮ ಇದ್ದಾಗ್ಯೂ ಕೂಡ ನೀವು ಇಷ್ಟೊಂದು ಹಣನ ವ್ಯಯ ಮಾಡಿದ್ದೀರಾ ಅಂತ ಹೇಳಿದರೆ, ಬೇಕಾಬಿಟ್ಟಿಯಾಗಿ ಕಾರ್ಟ್ರೇಜ್ ರೀಫಿಲ್ಲಿಂಗಿಗೆ ಅಂತೇಳಿ ಅದು ಯಾವುದೋ ಕಂಪ್ಯೂಟರ್ ಖರೀದಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಬೇರೆ ಅದಕ್ಕೆ ಬೇರೆ ಸಪ್ರೇಟ್ ಒಂದು 62,000 ಬಿಲ್ ಮಾಡಿದ್ದೀರಿ. ಅಲ್ಲಿ ನೋಡಿದರೆ ಹೆಂಗಿದೆ ಪರಿಸ್ಥಿತಿ ಅಂತ ಹೇಳಿದರೆ, ಜನಗಳಿಗೆ ಪ್ರಿಂಟ್ ತಕ್ಕೊಡದೆ ಒಂದು ದೊಡ್ಡ ಸಂಕಟ ಆಗೋಗ್ಬಿಟ್ಟಿದೆ ನಿಮಗೆ. ಆಫೀಸಲ್ಲಿ ಜನ ನಿಲ್ಲಬೇಕು, ಕಾಯಬೇಕು ನಿಮ್ಮನ್ನು ಬಂದು. ಎಷ್ಟು ಸಮಸ್ಯೆಗಳನ್ನ ಮಾಡಿದ್ರಿ ನೀವಿದ್ದಾಗ ಪ್ರಭಾರಿ ಮುಖ್ಯಾಧಿಕಾರಿ ನಿರಂಜನಿ ಅವರೇ, ಎಷ್ಟು ಸಮಸ್ಯೆಗಳು ಮಾಡಿದ್ರಿ ಜನಗಳಿಗೆ. ಇಡೀ ದಿವಸ ಕಾಯೋರು ಜನ.
ಪ್ರಿಂಟ್ರ್ ಸರಿ ಇಲ್ಲ, ಸಿಸ್ಟಮ್ ಸರಿ ಇಲ್ಲ, ಬರೀ ಇವೇ ರಾಮಾಯಣಗಳನ್ನೇ ಹೇಳ್ಕೊಂಡೆ ಬಂದುಬಿಟ್ರಿ ನೀವು. ಆದರೂ ಇಷ್ಟಕ್ಕೊಂದು ಬಿಲ್ ಮಾಡಿದ್ದೀರಲ್ಲ, ನಿಮಗೆ ಭಯ ಅನ್ನೋದೇ ಇಲ್ಲ ರೀ. ಕಾನೂನು ಭಯ ಎಲ್ಲಿದೆ ರೀ ನಿಮಗೆ? ಎಲ್ಲಿದೆ ಕಾನೂನು ಭಯ? ಹಾಂ, ಯಾರಪ್ಪನ ಮನೆ ದುಡ್ಡು ಅಂತ ಖರ್ಚು ಮಾಡಿದ್ದೀರಾ ಹಿಂಗೆ ಬಾಯಿಗೆ ಬಂದಂಗೆ? ಹಾಂ, ನಿಮ್ಮನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ, ಅದನ್ನು ಅಯ್ಯೋ ದೇವ, ಅವರೆಲ್ಲ ಅದು ಯಾವ ಥರ ಸಿಸ್ಟಮಲ್ಲಿ ಬದುಕ್ತಿದಾರೋ ನನಗಂತೂ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದರೆ ಅವ್ರಿಗೆ ಇರಬೇಕು ಜವಾಬ್ದಾರಿ. ಇದು ನಾವು ನಮಗೆ ಓಟ್ ಹಾಕಿ ಗೆಲ್ಲಿಸಿರ್ತಕ್ಕಂಥವ್ರ ಹಣ, ಇದನ್ನು ಸಾರ್ವಜನಿಕವಾಗಿರ್ತಕ್ಕಂಥ ಹಣ, ಇದು ಸಾರ್ವಜನಿಕವಾಗಿ ನಾವು ಬಳಸಬೇಕಾಗಿರ್ತಕ್ಕಂಥ ಸಂಪತ್ತು. ಇದನ್ನು ನಾವು ಅದನ್ನು ಭದ್ರತೆ ಮಾಡಿ ಅಭಿವೃದ್ಧಿ ಕೆಲಸಗಳಿಗೆ ಬಳಸಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತಕ್ಕಂಥದ್ದು ಇರಬೇಕಿತ್ತು. ಕೆಲವು ಜನಪ್ರತಿನಿಧಿಗಳಿಗೆ ಅದಿಲ್ಲ, ಅದು ಯಾಕೋ ನಮಗೂ ಗೊತ್ತಿಲ್ಲ. ಶಾಸಕರು ಯಾಕೋ ಈ ಬಗ್ಗೆ ತುಂಬ ಮೌನ ವಹಿಸ್ತಾ ಇದ್ದಾರೆ. ಶಾಸಕರೇ, ಶಾಂತನಗೌಡ್ರೆ, ನೀವು ಒಳ್ಳೆ ರಾಜಕಾರಣಿ ಅಂತ ಹೆಸರು ತಗೊಂಡಿರ್ತಕ್ಕಂಥವ್ರು, ತಾವು ಈ ಥರ ಸುಮ್ಮನೆ ಕೂತ್ಬಿಟ್ರೆ ಹೇಗೆ ಸ್ವಾಮಿ? ಎನ್ಕ್ವೈರಿಗೆ ಶಿಫಾರಸ್ ಮಾಡಿ DC ಅವರಿಗೆ, ತಮಗೆ ಅದನ್ನು ಬಂದು ಎಲ್ಲ ಅದನ್ನು ಏನಾಗಿದೆ ಅಂತ ಹೇಳ್ಬಿಟ್ಟು ನೋಡಲಿಕ್ಕೆ ಕಾನೂನಾತ್ಮಕ ಅವಕಾಶ ಇದೆ, ಒಬ್ಬ ಸಾಮಾನ್ಯ ಪ್ರಜೆಗೂ ಅವಕಾಶ ಇದೆ ಅಂತ ಹೇಳಿದ್ರೆ ಈ ತಾಲೂಕಿಗೆ ನೀವು ಜನಪ್ರತಿನಿಧಿ, ತಮಗೆ ಹೆಚ್ಚಿನ ಅವಕಾಶ ಇದೆ. ತಪ್ಪು ಮಾಡಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು. ಈ ಹಿಂದೆ ಕೂಡ ನಾನು ಅದೇನು ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಲಕ್ಷಾಂತರ ರೂಪಾಯಿ ನುಂಗ್ಬಿಟ್ಟಿದ್ದಾರೆ, ಆ ವಿಚಾರವಾಗಿ ನಾನು ಮಾತಾಡಿದ್ದೀನಿ. ಅದಾಗಿದ ತಕ್ಷಣ ಮತ್ತೆ ನೆಕ್ಸ್ಟ್ ಏನು ಅಂತ ಹೇಳಿದರೆ ರಿಪೇರಿ ಬಿಲ್ಗಳು ಮಾಡಿರ್ತಕ್ಕಂಥದ್ದು, ಟೀ ಬಿಸ್ಕೆಟ್ ಅಂತ ಲಕ್ಷ ಲಕ್ಷ ಬಿಲ್. ಜನ ಆಚೆ ಕಡೆ ನಗ್ತಿದ್ದಾರೆ ರೀ, ನಗ್ತಿದ್ದಾರೆ ನೋಡಿ, ಎಂಥ ಈ ದುರ್ವ್ಯವಸ್ಥೆನಲ್ಲಿ ಈ ಪುರಸಭೆನ ಆಳ್ವಿಕೆ ಮಾಡಿಬಿಟ್ರಲ್ಲ ಅಂತ. ನಿರಂಜನಿ ಅವರಿರುವಾಗ ಪ್ರಭಾರಿ ಮುಖ್ಯಾಧಿಕಾರಿ ಯಾವ ಮಟ್ಟದ ಅವರ ಒಂದು ಅಧಿಕಾರ ವ್ಯಾಪ್ತಿನ ದುರುಪಯೋಗ ಮಾಡ್ಕೊಂಡಿರೋದಕ್ಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಕಣ್ಮುಂದೆ ಎಲ್ರಿಗೂ ಕಾಣಿಸ್ತಾ ಇದೆ. ಈ ವಿಚಾರವಾಗಿ ಇದೇ ಪುರಸಭೆಯ ಸದಸ್ಯರಾದಂಥ ರಾಜೇಂದ್ರ ಅವರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಯೋಜನಾ ನಿರ್ದೇಶಕರಿಗೆ ಅವರು ದೂರನ್ನು ಕೂಡ ಕೊಟ್ಟಿರ್ತಾರೆ. ಪ್ರಭಾರಿ ಮುಖ್ಯಾಧಿಕಾರಿ ನಿರಂಜನಿ ಅವಧಿನಲ್ಲಿ, ಅಧಿಕಾರದ ಅವಧಿನಲ್ಲಿ ಅದು ಹಣ ದುರುಪಯೋಗ ಆಗಿರ್ತಕ್ಕಂಥದ್ದು ತುಂಬ ಆಗಿದೆ, ಈ ಬಗ್ಗೆ ತನಿಖೆ ನಡೆಸಬೇಕು ಅಂತಕ್ಕಂಥ ವಿಚಾರವಾಗಿ ಅದನ್ನು ಪುರಸಭೆ ಈಗಿರ್ತಕ್ಕಂಥ ಮುಖ್ಯಾಧಿಕಾರಿಗೆ ಅಲ್ಲಿಂದ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಪತ್ರ ಬರೀತಾರೆ. ಇಲ್ಲ ಅದ್ರ ಬಗ್ಗೆ ಸವಿಸ್ತಾರ ಮಾಹಿತಿಯನ್ನು, ಸ್ಪಷ್ಟ ಮಾಹಿತಿಯನ್ನು ಕೊಡಿ ಅಂತ ಇಲ್ಲಿಂದ ಕೂಡ ಮಾಹಿತಿಯನ್ನು ಕಳಿಸ್ಕೊಟ್ಟಿದ್ದಾರೆ. ಅದು ತುಂಬ ಕ್ಲಿಯರ್ ಇದೆ, ಹಣ ದುರುಪಯೋಗ ಆಗಿದೆ ಅನ್ನತಕ್ಕಂಥದ್ದನ್ನೇ ಕಳಿಸ್ಕೊಟ್ಟಿದ್ದಾರೆ. ಅದು ಎಲ್ಲ ಅವರ ಏನು ಇಲ್ಲಿ ಪ್ರಾಥಮಿಕವಾಗಿ ಏನು ತನಿಖೆ ನಡೆಸಿದ್ದಾರೆ ಆ ಹಂತದಲ್ಲಿ ಅವರಿಗೆ ಅದು ಕಂಡು ಬಂದಿದೆ, ಹೌದು ಹಣ ದುರುಪಯೋಗ ಆಗಿದೆ ಅಂತಕ್ಕಂಥದ್ದನ್ನು ಅದನ್ನು ಸವಿಸ್ತಾರ ಮಾಹಿತಿಯನ್ನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳೇ ಅವರು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿ ಏನು ಸಾರ್ವಜನಿಕ ಹಣ ದುರುಪಯೋಗ ಆಗಿದೆ ಅದಿಷ್ಟನ್ನು ಕೂಡ ಅವರ ಸಂಬಳದ ಹಣದಿಂದ ಜಮೆ ಮಾಡಿಸ್ಕೋಬೇಕು.
ಪುರಸಭೆಯ ಬೊಕ್ಕಸಕ್ಕೆ. ಯಾಕೆ ಅಂತ ಹೇಳಿದರೆ ಅದು ಎಲ್ಲ ಜನರ ಬೆವರ ಹನಿಗಳು, ಅವರು ಕಷ್ಟಪಟ್ಟು ದುಡಿದು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಸ್ವಾಮಿ. ದಯಮಾಡಿ ಅಭಿವೃದ್ಧಿಯ ಕೆಲಸಗಳಿಗೆ ಬಳಸಿ. ಇವತ್ತು ಹೊನ್ನಾಳಿನಲ್ಲಿ ಆಚೆ ಕಡೆ ಬಯಲು ಶೌಚ ಅತೀ ಹೆಚ್ಚಾಗಿ ನಡೀತಾ ಇದೆ. ODF certificate ಮಾತ್ರ ಹೊನ್ನಾಳಿ ಪುರಸಭೆಗೆ ಸಿಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅಯೋಗ್ಯರು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಬಂದ್ರೆ ಹಿಂಗೆ ಆಗೋದು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಯೋಗ್ಯತೆ ಇಲ್ಲ, ಎಲ್ಲಿ ಬಂದು ನೋಡಬೇಕು, ಏನು ಮಾಡಬೇಕು, 6-6 ತಿಂಗಳಾದರೂ ಒಂದೊಂದು ಕೇರಿಗಳನ್ನ ಕ್ಲೀನ್ ಮಾಡಿಸೋದೇ ಗೊತ್ತಿಲ್ಲ ಪಾಪ ಅವರಿಗೆ. ಯಾತ್ರಲ್ಲಿ ಬ್ಯುಸಿಯಾಗಿದ್ದಾರೋ ಗೊತ್ತಿಲ್ಲ. ಆಮೇಲೆ ಏನಂತ ಹೇಳಿದರೆ ತಾವು ದಯಮಾಡಿ ಈ ವಿಚಾರವಾಗಿ, ಇದು ವಿಷಯಾಂತರ ಆಗೋದು ಬೇಡ, ನಾನು ಹೀಗೆ ಮಾತಾಡ್ತಾ ಬಂದ್ಬಿಡ್ತು ಬಾಯಲ್ಲದು. ನಾನೇನು ಹೇಳ್ತೀನಿ ಅಂತ ಹೇಳಿದರೆ, ಮಾನ್ಯ ಜಿಲ್ಲಾಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ಸರ್. ನಡೆಸ್ಬಿಟ್ಟು ಅವರ ಸಂಬಳದ ಹಣದಿಂದ ಏನು ಈ ದುರುಪಯೋಗ ಆಗಿರ್ತಕ್ಕಂಥ ಹಣ ರಿಕವರಿ ಆಗಬೇಕು. ಅದರ ಜೊತೆಗೆ ತಪ್ಪು ಯಾರೇ ಮಾಡಿದರೂ ಅವರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು. ಸಾಂವಿಧಾನಿಕವಾಗಿ ಅವರಿಗೆ ಶಿಕ್ಷೆ ಆಗಬೇಕು ಕಾನೂನಿನನ್ವಯ. ತಪ್ಪು ಮಾಡಿದ್ದಾರೆ ಅಂದರೆ ಶಿಕ್ಷೆ ಆಗೇ ಆಗುತ್ತೆ. ಆ ನಿಟ್ಟಲ್ಲಿ ತಾವು ಕೆಲಸ ಮಾಡ್ತೀರಾ ಅಂತಕ್ಕಂಥ ಭರವಸೆ ನಮಗೂ ಇದೆ. ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ನಾನು ಇದೊಂದು ಮನವಿ ಅಂತ ನೀವು ಭಾವಿಸಿದರೂ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಮುಂದಿನ ಕ್ರಮ ತಾವೇನು ತಗೋತೀರಾ ಅಂತಕ್ಕಂಥದ್ದನ್ನು ನಾವು ಕಾದು ನೋಡ್ತೀವಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿಯೊಂದಿಗೆ ನಿಮ್ಮನ್ನು ನಾನು ಮತ್ತೆ ಭೇಟಿ ಮಾಡ್ತೀನಿ. ಕಾರ್ಟ್ರೇಜ್ ನೋಡಿರಿ, ಒಂದು ಸಣ್ಣ ಕಾರ್ಟ್ರೇಜ್ ರೀಫಿಲ್ಲಿಂಗ್ ವ್ಯವಸ್ಥೆ ಒಳಗೆ ಇವರು ಕಾರ್ಟ್ರೇಜ್ ರೀಫಿಲ್ಲಿಂಗಿಗೆ ಕಂಪ್ಯೂಟ್ರ್ ಖರೀದಿ ಅಂತ ಸುಮ್ಮನೆ ಅವೆಲ್ಲ ಹಳೇ ಓಬಿರಾಯನ ಕಾಲದ ಕಂಪ್ಯೂಟ್ರುಗಳು ಇರೋದು, ಅದು ಖರೀದಿ ಮಾಡಿದ್ದೀವಿ, ಇದು ಖರೀದಿ ಮಾಡಿದ್ದೀವಿ, ಬರೀ ಬಿಲ್ಗಳು, ಬರೀ ಖರ್ಚು ತೋರ್ಸಿ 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 ಬಿಲ್ಗಳು ಮಾಡಿದ್ದಾರೆ. ಬಿಟ್ಟರೆ ಯಾವ ಬದಲಾವಣೆಗಳಲ್ಲಾಗಿಲ್ಲ, ದುರುಪಯೋಗ ಆಗಿದೆ, ಎಲ್ಲ ಹಣನ ದುರುಪಯೋಗ ಮಾಡಿದ್ದಾರೆ. ಆ ಮಾಡಿರ್ತಕ್ಕಂಥದ್ದು ವ್ಯವಸ್ಥೆ ಇದೆಯಲ್ಲ, ಅದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಅಧಿಕಾರಿಗಳಿಗೆ ಈ ಮಟ್ಟದ ಒಂದು ಈ ದುರ್ಬುದ್ಧಿ ಇದೆಯಲ್ಲ, ಅದು ಈ ಮಟ್ಟಕ್ಕೆ ಬರಬಾರ್ದು. ಯಾಕೆ ಅಂತ ಹೇಳಿದರೆ ನಿಮಗೆ ಸಂಬಳ ಕೊಡ್ತಾರೆ, ಸಂಬಳ ಕೊಡ್ತಾರೆ, ಸಗಣಿ ಆ ಮಟ್ಟಕ್ಕೆ ಎಲ್ಲ ಬಾಚ್ಕೊಂಡು ತಿನ್ನೋಂಥ ಮನಸ್ಥಿತಿಗೆ ನೀವು ಬರಬೇಡಿ. ಸಂಬಳ ಒಳ್ಳೊಳ್ಳೆ ಸಂಬಳ ಕೊಡ್ತಾ ಇದೆ ಸರ್ಕಾರ ನಿಮ್ಗಳಿಗೆಲ್ಲ. ನಿಮ್ಮ ಇಡೀ ಕುಟುಂಬವನ್ನು ಗೌರವದಿಂದ ನೀವು ಜೀವನ ನಡೆಸೋದಕ್ಕೆ ಏನು ಬೇಕಾದನ್ನು ನಾವು ಕಟ್ತಕ್ಕಂಥ ತೆರಿಗೆ ಹಣದಲ್ಲಿ ನಿಮಗೆ ಒಳ್ಳೆ ಸ್ಯಾಲ್ರಿ ಕೊಡ್ತಿದ್ದಾರೆ. ಅದನ್ನು ಹೊರತುಪಡಿಸಿಯೂ ಕೂಡ ನೀವು ತೆರಿಗೆ ಹಣಕ್ಕೂ ಬಾಯಿ ಹಾಕ್ತೀರಾ ಅಂತ ಹೇಳಿದರೆ ನೀವು ನಿನ್ನ ಯಾವ ಮಟ್ಟಕ್ಕೆ ಇಳಿದಿದ್ದೀರಾ ಅನ್ನೋದನ್ನು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಮುಂದಿನ ದಿನದಲ್ಲಿ ಇದು ಈ ಥರದ್ದು ನಡೆಯಲ್ಲ, ಸಾರ್ವಜನಿಕವಾಗಿ ಅಭಿವೃದ್ಧಿ ಕೆಲಸಗಳು ಆಗ್ತವೆ ಪುರಸಭೆಯಿಂದ ಅಂತ ನಾನು ಭಾವಿಸ್ತೀನಿ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಸುದ್ದಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಇಂಟ್ರೆಸ್ಟಿಂಗ್ ಅಂದರೆ ವೆರಿ ಇಂಟ್ರೆಸ್ಟಿಂಗ್. ಇಂಧನ ಡೀಸೆಲ್ನ ಒಂದು ಲೂಟಿ ಹೊಡೆದಿದ್ದಾರೆ, ನಿಮಗೆ ಹೇಳಲ್ಲ, ನಾನು ಬರ್ತೀನಿ ನಿಮ್ಮೊಂದಿಗೆ ಸವಿಸ್ತಾರ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.